ಒನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಾನು ಸಂದೀಪ್ ಇನ್ನೂರ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಕಾರನ್ನ ಓಡಿಸಿದಂತ ಕೊಹ್ಲಿ ಹೌದು ಭಾರತದ ಕ್ರಿಕೆಟ್ ತಂಡದ ನಾಯಕ ವಿರಾಟ್ ಕೊಹ್ಲಿ ಅವರು ಐಪಿಎಲ್ ನಲ್ಲಿ ಗಾಯದ ಕಾರಣಗಳಿಂದ ಅನುರೀತಿ ಮಿಂಚಲಿಲ್ಲ ಅಂತ ನೋಡಬಹುದು ಅವರ ನಾಯಕತ್ವದ ಆರ್ ತಂಡ ಕಳಪೆ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರಿಸಿ ಹತ್ತನೇ ಆವೃತ್ತಿಯಲ್ಲಿ ಟಿ ಟ್ವೆಂಟಿ ಟೂರ್ನಿಯಲ್ಲಿ ಕೊನೆಯ ಸ್ಥಾನವನ್ನ ಪಡ್ಕೊಂತು ಆದರೆ ಇದರ ಮಧ್ಯ ನಾಯಕ ವಿರಾಟ್ ಕೊಹ್ಲಿ ಅವರು ಕಾರನ್ನ ಚಲಾಯಿಸುವುದರಲ್ಲಿ ಸುದ್ದಿ ಮಾಡ್ತಾ ಇದ್ದಾರೆ ಗ್ರೇಟರ್ ನೋಡಾದ ಬುದ್ಧ ಇಂಟರ್ ನ್ಯಾಷನಲ್ ಸರ್ಕ್ಯೂಟ್ ನಲ್ಲಿ ತನ್ನ ಆಡಿ ಆರ್ ಎಡ್ ಕಾರ್ ಗಂಟೆಗೆ ಇನ್ನೂರ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ ಚಲಿಸುವ ಒಂದು ಸಾಧನೆಯನ್ನ ವಿರಾಟ್ ಕೊಹ್ಲಿ ಅವರು ಮಾಡ್ತಾರೆ ಆ ದೃಶ್ಯಗಳು ಯಾವ ರೀತಿ ಇತ್ತು ವಿಡಿಯೋ ನೋಡ್ಬೋದು ನೀವು ಆಲ್ವೇಸ್ ಫ್ಯಾನ್ ಬಟ್ ದಿಸ್ ಈವನ್ ಬೆಟರ್ ಲಾಸ್ಟ್ ಎಟ್ ಹೈ ಸ್ಪೀಡ್ಸ್ ಬಟ್ ದ ಕಂಟ್ರೋಲ್ ವಾಸ್ Uh, I felt really confident behind the wheel, and I think that's the most important thing with a supercar. Plus, the power obviously was outstanding 3.2, to 100. We went up to, I think, 270 as well. Um, so the car didn't flinch at all, the, the wheel didn't shake. ಐ ಡೋಂಟ್ ಸಿ ಎನಿ ರೀಸನ್ ವೈ ಎವ್ರಿಗೈನ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ ಒನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದ